ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ಲಭಿಸುವಂತೆ ಮಾಡುವುದು ಪ್ರತಿಯೊಬ್ಬ ಪೋಷಕರ ಜವಾಬ್ದಾರಿ: ಡಾ.ಶರಣಪ್ಪಗೌಡ ಬಲಟಗಿ. ಮಾನ್ವಿನಗರದ ಸಿಂಧನೂರು ರಸ್ತೆಯಲ್ಲಿರುವ ಎಪಿಎಂಸಿ ಲಾಸ್ಟ್ ಗೇಟ್ ಎದುರು Doctor APJ Abdul Kalam Education Charitable Trust ಮಾನ್ವಿಯ rising ಸನ್ ಶಿಕ್ಷಣ ಸಂಸ್ಥೆಯ ಕಿಂಡರ್ ಗಾರ್ಟನ್ ಸಂಸ್ಥೆಯನ್ನು ವೈದ್ಯರು ಶರಣಪ್ಪಗೌಡ ಬಲಟಗಿ ಅವರು ಉದ್ಘಾಟಿಸಿದರು. ನಂತರ ಸಂಸ್ಥೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರಿ ಮಾಡುವಂಥ ಪೋಷಕರ ಮಕ್ಕಳಿಗಾಗಿ ರೂಪಿಸಿರುವ ಶಿಕ್ಷಣದ ಒಂದು ಮಾದರಿ ಇದಾಗಿದೆ. ಇದು ಮನೆಯ ಕಲಿಕೆಯಿಂದ ಬದಲಾವಣೆ ಹೊಂದಿ ಮಕ್ಕಳಿಗೆ ಇಲ್ಲಿ ವಿದ್ಯುಕ್ತವಾದ ಕಲಿಕೆ ಆರಂಭವಾಗುತ್ತದೆ. ಇದು ಆರಂಭಿಕ ಬಾಲ್ಯ ಶಿಕ್ಷಣ ಹಾಗೂ ಶಾಲಾ ಪೂರ್ವ ಶಿಕ್ಷಣದ ಪೂರ್ವ ಅವಧಿಯಾಗಿದೆ. ಇದು ಅವರ ಭವಿಷ್ಯದ ಬೆಳವಣಿಗೆಯನ್ನ ತಳಪಾಯವನ್ನ ನಿರ್ಮಿಸುತ್ತದೆ. ಆದ್ದರಿಂದ ಇದು ಮಗುವಿನ ಕಲಿಕೆಯ ಉತ್ತಮ ಆರಂಭ ಎನ್ನಬಹುದು. ಸಮಗ್ರ ಕ್ರೀಡಾ ಪಠ್ಯಕ್ರಮ ಶಿಶುವಿಹಾರದಲ್ಲಿ ಮಕ್ಕಳು ಪರಸ್ಪರ ಬೆರೆಯುವುದನ್ನು ಕಲಿಯುತ್ತಾರೆ. ಜೊತೆಗೆ ಆಟ, ಪಾಠ, ಊಟ ಹಾಗೂ ಸರಿಯಾದ ರೀತಿ ವ್ಯವಹರಿಸುವುದನ್ನು ಮಕ್ಕಳು ಕಲಿಯುತ್ತಾರೆ. ಮಕ್ಕಳಲ್ಲಿ ಆಟದ ಮೂಲಕ ಕಲಿಕೆಯ ಹಾಗೂ ಓದಿನ ಆಸಕ್ತಿ, ಗಣಿತ, ವಿಜ್ಞಾನ ಜೊತೆಗೆ ಸಂಗೀತ, ಕಲೆ, ಹೀಗೆ ಹಲವು ವಿಷಯಗಳನ್ನು ಆಟ ಹಾಗೂ ಚಿತ್ರಗಳನ್ನು ತೋರಿಸುವುದರ ಮೂಲಕ ಮಕ್ಕಳಿಗೆ ಕಲಿಸಲಾಗುತ್ತದೆ ಎಂದರು. ಇಂತಹ ಶಿಕ್ಷಣ ಸಂಸ್ಥೆಯನ್ನು ನಾವೆಲ್ಲರೂ ಪ್ರೋತ್ಸಾಹಿಸೋಣ ಮತ್ತು ಬೆಳೆಸೋಣ ಎಂದು ಹೇಳಿದರು.
ಇಂದು ದಿನಾಂಕ 21 ಫೆಬ್ರವರಿ 2024ರಂದು APJ Abdul Kalam ಸಂಸ್ಥೆಯ ವತಿಯಿಂದ ರೈಸಿಂಗ್ ಸನ್ ಪ್ರೀ ನರ್ಸರಿ ಸ್ಕೂಲನ್ನು ಮಾನ್ವಿಯಲ್ಲಿ ಉದ್ಘಾಟನೆ ಮಾಡಿದ್ದು ಬಹಳ ಸಂತೋಷದ ವಿಷಯ. ಯಾಕಂದರೆ ಈಗಾಗಲೇ ಎಂಪ್ಲಾಯೀಸು, ಕಾರ್ಪೊರೇಟ್ ಹಾಸ್ಪಿಟಲ್ಸು ಇರ್ತಕ್ಕಂಥ, ಗಂಡ ಹೆಂಡತಿ ನೌಕರಿ ಮಾಡ್ತಕ್ಕಂಥ ಮಕ್ಕಳು, ಅವ್ರು ನೋಡ್ಕೊಳ್ಳಿಕ್ಕೆ ಯಾರು ಇವರೆಲ್ಲ. ಆ ಮಕ್ಕಳಿಗೆ ಎಜುಕೇಷನ್ ಜೊತೆಗೆ ಅವರಿಗೆ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಕೂಡ ಕಿಂಡರ್ ಗಾರ್ಡನ್ಗಿಂತ ಮುಂಚೆ ಅವರಿಗೆ ಒಂದು ನಾಲೆಜು, ಆ ಮಕ್ಕಳಿಗೆ ಒಂದು ಸ್ವಚ್ಛತೆ ಬಗ್ಗೆ ಅರಿವು ಮತ್ತು ಆಡಲಿಕ್ಕೆ ಕೂಡ ಎಲ್ಲ ಪ್ಲೇ ಗ್ರೌಂಡು ಮತ್ತು ಆ ಮಾಡ್ಯುಲರ್ ಟ್ರೈನಿಂಗ್ ಕೂಡ ಇದೆ ಇದರಲ್ಲಿ. ಇದ್ರ ಬಗ್ಗೆ ಎಲ್ರಿಗೂ ಅರಿವು ಮೂಡಿಸಿ ಎಲ್ಲ ತಮ್ಮ ತಮ್ಮ ಮಕ್ಕಳನ್ನು, ಅಂದರೆ ನೌಕರಿ ಮನೆಯಲ್ಲಿ ಯಾರು ಇರಲಾರ್ದಂಥ ಮಕ್ಕಳನ್ನು ಅವರಿಗೆ ಮುಂದಿನ ಶಿಕ್ಷಣಕ್ಕೆ ಆರೋಗ್ಯ ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ಆ ಕಾರಣಕ್ಕಾಗಿ ಮಾನ್ವಿ ಸುತ್ತಮುತ್ತಲು ಇರ್ತಕ್ಕಂಥ ಜನರು ಈ ಶಾಲೆಯ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕಂತ ಈ ಮೂಲಕ ಮಾನ್ವಿ ಜನರಲ್ಲಿ ಮತ್ತು ಸುತ್ತಮುತ್ತಲ ಎಲ್ಲ ನೌಕರದಾರ ಬಂಧುಗಳಲ್ಲಿ ಮತ್ತು ಬಿಸ್ನೆಸ್ ಪೀಪಲ್ನಲ್ಲಿ ಕೂಡ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಈ ಸಂಸ್ಥೆ ಇನ್ನೂ ಹೆಚ್ಚಿನ
ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರು ಹೀನಾ ಅಜ್ಮೇರ್, ಕಾರ್ಯದರ್ಶಿ ಅಜ್ಮೇರ್, ವಾರ್ಡಿನ ಪುರಸಭೆ ಸದಸ್ಯರಾದ ಶರಣಗೌಡ, ಹುಸೇನ್ ಬಾಷಾ, ಎಂಎಚ್ ಮುಕೀಂ, ಶೇಖ್ ಫರೀದ್ ಉಮ್ರಿ ಸೇರಿದಂತೆ ಶಾಲಾ ಶಿಕ್ಷಕರು ಮತ್ತು ಪೋಷಕರು, ಮಕ್ಕಳು ಇದ್ದರು.